So welcome back to Gangadhar vlogs YouTube channel. So ಎಲ್ರಿಗೂ ನಮಸ್ಕಾರ ಎಲ್ಲ ನಮ್ಮ ಬಸವನಾಡು ಮಂದಿಗೆ. ಸೊ ಇವತ್ತಿನ vlog ಒಳಗೆ ಏನಪ್ಪ ಅಂತಂತಂದ್ರೆ, ಈಗ ಜಸ್ಟ್ ಎಕ್ಸಾಮ್ ಮುಗಿಸ್ಕೊಂಡ್ ಬಂದೀವಿ ಎಲ್ಲರೂ. ಫುಲ್ ಸ್ಟ್ರಿಕ್ಟ್ ಅಂದ್ರೆ ಸ್ಟ್ರಿಕ್ಟ್ ನಡೀತು. ನಮ್ಮಂತ್ರ ಎಕ್ಸಾಮ್ ಹೋಗ್ತವು, ಇಲ್ಲಿದ್ದವರು ಒಂದೊಂದು ದಿವ್ಸ ಹೋಕ್ಕವು, ಒಬ್ಬೊಬ್ರು ಪಾಸ್ ಹಾಕಿನಿ ಅಂತಂತಾರ. ಬಟ್ ನಮ್ದಂದ್ರೆ ಪರ್ಮನೆಂಟ್ಲಿ ಫೇಲ್ ಹಾಕಿ ನಾನು ಗೊತ್ತೈತಿ. ನೆಕ್ಸ್ಟ್ 6 ಸೆಮ್ ಬರಿಬೇಕು ನಾನು. ಬಟ್ ನಮ್ದ ತಪ್ಪು ಬಿಡು, ನಾವು ಓದಿಲ್ಲ, ನಮ್ದ ತಪ್ಪು. ಹಿಂಗ್ಯಾಕೆ ಮಾಡ್ತಿರು? ಸೊ ಈಗ ಫೈನಲಿ ನಾವೆಲ್ಲ ಫೇಲ್, ಬಟ್ 6 ಸೆಮ್ ಬರಿಬೇಕು. ಬಟ್ ನಮ್ದ ತಪ್ಪು, ನಾವು ಓದಿಲ್ಲ.
ಈಗ ಫ್ರೆಂಡ್ಸ್ ನಾವು ಫೇಲ್ ಆಗಿ ಬಂದ್ಬಿಟ್ಟಿವಿ, ಆದ್ರೂ ಖುಷಿ ಖುಷಿಲಿಂದ್ರ ಅದೀವಿ. Don't worry be happy.
ಈಗ ತಲೆ ಕೆಟ್ಟ ಚಾ ಕುಡಿಯಾಕ ಹೊಂಟೀವಿ ಈಗ. ಸೊ ಅಲ್ಲಿ ಹೋಗಿ ಸಿಗ್ತೀನಿ. ಈಗ ಚಾ ಕುಡಿಯಾಕ ಬಂದೀವಿ, ತಲೆ ಕೆಟ್ಟ. ಏನ್ ಮಾಡೋದು, ಏನು ಟೆನ್ಷನ್ ಇಲ್ಲ, 6 ಸೆಮ್ ಬರಿತೀವಿ ಅನ್ನೋದು ಇದೈತಿ.
ನೋಡ್ರಿ
ಅಪ್ಪ ನಾನು ಬಿಟ್ರೇನಪ್ಪ ಯಪ್ಪ. ಅಲ್ಲ, ಎಕ್ಸಾಮ್ದ ಬಗ್ಗೆ ಏನ್ ಹೇಳ್ತೀರಿ ಇವತ್ತ, ಹೆಂಗಾತ ಅನ್ನೋದು?
ಇಲ್ಲಿ ತಗೋಬಾರೋ ಚಾ ಚಾ ಚಾ
ಆ
ಒಂದ್ ಚಾ ಕೊಡ್.
ಬೀಳುತ್ತೋ ಅಲ್ಲೋ, ಇಲ್ಲಿ ಚಾ ಬೀಳುತ್ತೋರು.
ಚಾ ಎಕ್ಸಾಮ್ ಟೆನ್ಷನ್.
ಮಷಿನ್ ಚಾ ಇದು, ಸ್ಪೆಷಲ್ ಚಾ,
ಮಷಿನ್ ಚಾ ಅಂತ ನೋಡ್ರಿ.
ಸೊಸೆ ಮೆಣಗಾರ್ ಚಿಂತೆ ಅಂತ.
ಹೇಳಿದೇನು ಮಷಿನ್ ಹೆಂಗ?
ಈ ಅಂಗಡಿ ಲಾಕ್ ಮತ್ ಮ್ಯಾಲಿದ.
ಮಷಿನ್ ಟೀ.
ಮಷಿನ್ ಟೀ ಅಂತ ನೋಡ್ಬಾ ಇದು.
ಇದು ಮಷಿನ್ ಚಾ, ಯಾಕಂದ್ರೆ ಇದು ಒಳ್ಳೆ ಚಾ, ಕಡಿಮೆ ಕಡಿಮೆ ಚಾ.
ಸಾಗರ ಇವ ಸಾಗರನಾಗ ನಾ ಮುಂದ್ ಬೆಂಚ್ ಯಾಕತ್ತಿ ಮಂಜು ಅವ ಇದ್ರ ಓದ್ಬೇಕು, ಬರೀ ಹೊರಗ್ ತಿರ್ತಿರ ತನಕತನ. ಏ ಇಲ್ಲ, ಕೇಳ ಚಂದ್ರಾಗ ಯಾರ ಚೇತ ಯಾರ ಸಿಗರೇಟ್ ಬೆಂಚ್ ಹಾಕಿದ ಮುಂದ್ ಬೆಂಚ್ ಅಂತ ಹೇಳಕತ್ತಿ.
ಮಷಿನ್ ಟೀ. ದೇವರಾಜ, ಎಕ್ಸಾಮ್ಗೆ ಏನ್ ಹೇಳ್ತಿ ಇವತ್ತಲ್ಲ?
ಬೇಡ.
ನೀ ಪಾಸ್ ಹಾಕಿ ಬಿಡು ಬ್ರೋ ನೀನು.
ಏ ಚಾ ತಗೋರ.
ಮಂಜು ಮಂಜು ಕೇಳ ರಿವ್ಯೂ.
ಮಂಜು, ಎಕ್ಸಾಮ್ ರಿವ್ಯೂ ಇವತ್ತಲ್ಲ.
ಓ ಏ ಮನ್ ನಾ ಚಾ ಕೊಡ್ತೀನಿ, ಆಮೇಲೆ ಹೇಳ್ತೇನೆ.
ತಲೆ ಹಾಪಾಯ್ಬಿಟ್ಟದ ಈಗ ಎಲ್ಲಾರ್ದು. ಎಕ್ಸಾಮ್ ಚಲೋ ಆಗಿಲ್ಲಲ್ಲ, ಅದ್ರ ಸಂಬಂಧ ಫಸ್ಟ್ ಚಾ, ಆಮೇಲೆ ಎಕ್ಸಾಮ್ ರಿವ್ಯೂ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾನೆ ಹೆಂಗ.
ಮನ್ನಿ ನಮಗನು ಅಬ್ಬ ಅವ ಪೆಲ ಚಾ ಇದ್ನ ಲೇಬ
ಮಣ್ಣಿನ ಮಗನು ಇವನು ಕೊಡಗೈದಾನಿ,
ನೀನ್
ಎಕ್ಸಾಮ್ ನಮ್ಮ ಜವಾಬ್ದಾರಿ ಇತ್ತು ತಡಿ.
ಸ್ವಲ್ಪ ಅಲ್ಲೇ ಪಾಸ್ ಮಾಡ್ಕೊ ಮುಂಚೆ ಮಾಡಕೊಂಡೆ.
ಜನ ಸೇವೆಗೆಂದೇ ಹುಟ್ಟಿರುವ ರಾಕುಲವು.
ದೇವರ
ಏ ಲಾಂಗ್ ಮಾಡೋ ಕೈ ಚಾ ಚೆಲ್ಲಿ ಬಿಟ್ಟೆ ಲೋ ಮರ ನೀನು ಆತ್ ಬಿಡು ಮುಗೀತು.
ಏ ನೀರಿಲ್ಲ.
ಏ ನೀರಿಲ್ಲ, ವಾಟರ್.
ಎಣ್ಣೆ ಚಾ ದೇವು.
ನೀರಿಲ್ಲ.
ಎಣ್ಣೆ ಚಾ.
ಒಂದ್ ಪೌಚ್ ಕೊಡು.
ಅಣ್ಣ ಒಳ್ಳಿನ.